ಹಲೋ, ಹಾಯ್, ನಮಸ್ತೆ and welcome back to my YouTube channel. ಆತ್ಮೀಯ ಶಿಕ್ಷಕರೇ, ಈ ದಿನ ಈ ವಿಡಿಯೋದಲ್ಲಿ ಪ್ರಮೋಷನ್ ಮಾಡಲು ತೊಂದರೆಯಾಗುವ ಸಮಸ್ಯೆಗಳ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ, ಹಾಗಾದ್ರೆ ಬನ್ನಿ. ಹಾಗಾದ್ರೆ ನಾವು ಪ್ರಮೋಷನ್ ಮಾಡಬೇಕಾದ್ರೆ ನಮಗೆ ಅಡ್ಡಿಪಡಿಸ್ತಕ್ಕಂಥ ವಿಷಯಗಳು ಯಾವ್ಯಾವು ಅನ್ನೋದನ್ನ ನೋಡೋಣ. ಫಸ್ಟ್ ನೋಡಿ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10 ಅಲ್ಲಿ ಬರ್ತೀರಾ, ಪ್ರಮೋಷನ್ ಡೀಟೇಲ್ಸ್ ಅಲ್ಲಿ ಬರ್ತೀರಾ. ಅದರ ಮುಂದೆ ಕಾಣಿಸ್ತಾ ಇದೆ ಪ್ರಮೋಟ್ ಸ್ಟೂಡೆಂಟ್ ಅಂತ ಹೇಳಿ, ಅದರ ಮೇಲೆ ಕ್ಲಿಕ್ ಮಾಡ್ತೀರಾ. ಕ್ಲಿಕ್ ಮಾಡಿದಾಗ ನಾನು ನೋಡಿ ಈಗ ನಿಮಗೆ ಒಂದು ಕ್ಲಾಸನ್ನು ತೋರಿಸ್ಕೊಡ್ತಾ ಇದ್ದೀನಿ. ನಾನೀಗ ಒಂದನೇ ತರಗತಿಯನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಏನಾಗಿದೆ ಅಂತಂದ್ರೆ ನಾನು ನೇರವಾಗಿ ಒಂದನೇ ತರಗತಿಯನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಕಾಡೆಮಿಕ್ ಇಯರ್ 2023-24 ಅಂತ ತಾನಾಗೆ ಇರುತ್ತೆ. ಇಲ್ಲಿ ಮೂರು ನೋಟ್ ಬಗ್ಗೆ ನಿಮ್ಗಾಗ್ಲೇ ತೋರಿಸ್ಕೊಟ್ಟಿದ್ದೀನಿ. ನಂತರ ಕೆಳಗಡೆ ಸರ್ಚ್ ಇದೆಯಲ್ಲ, ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಕಾಣಿಸ್ತಾ ಇದೆ CCE result is not filled. ಕಾಣಿಸ್ತಿದೆ ಅಲ್ವಾ? CCE result is not filled ಅಂತ ನಮಗೆ ಇಲ್ಲಿ ಬರ್ತಾ ಇದೆ, ಪ್ರಮೋಟಲ್ ಬರ್ತಾ ಇದೆ. ಹಾಗಾದ್ರೆ ಈ ಒಂದು ಸಮಸ್ಯೆಗೆ ನಾವು ಹೇಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡಬೇಡಿ, ಎಂಡ್ವರೆಗೂ ನೋಡಿ ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತಾ ಬನ್ನಿ. ಇಲ್ಲಿಯವರೆಗೆ ತಾವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಕೂಡಲೇ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಹೆಚ್ಚಿನ ವಿಡಿಯೋ ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ಅಂತ ತಿಳಿಸ್ತಾ, ಈಗಾದ್ರೆ ಬನ್ನಿ, CCE result is not filled ಈ ಒಂದು ಸಮಸ್ಯೆಗೆ ಪರಿಹಾರವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ, ನೇರವಾಗಿ ನಾವೇನ್ ಮಾಡ್ಬೇಕಾಗುತ್ತೆ, ಈಗ ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಕ್ಲಾಸ್ 1 to 10 ಅಲ್ಲಿ ಬರ್ತಾ ಇದೀವಿ. ಈಗ CC ಅಂತ ಹೇಳ್ತಾ ಇದ್ರಲ್ವಾ, ಹಾಗಾಗಿ ನಾವೇನ್ ಮಾಡ್ಬೇಕು, ಈ CC result ಅಲ್ಲಿ ಬರ್ಬೇಕು. ಅಲ್ಲಿಗೆ ಬಂದ ನಂತರ ನೋಡಿ ಸೆಕೆಂಡ್ ಆಪ್ಷನ್ಸ್ ಕಾಣಿಸ್ತಾ ಇದೆ, ಜನರೇಟ್ ರಿಸಲ್ಟ್ ಫಾರಂ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಓಕೆ, ಜನರೇಟ್ ರಿಸಲ್ಟ್ ಫಾರಂ ಮೇಲೆ ಕ್ಲಿಕ್ ಮಾಡಿದಾಗ ನೋಡಿ ನಮಗೆ ಫಸ್ಟ್ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಅಂತಂದ್ರೆ ಅಕಾಡೆಮಿಕ್ ಇಯರ್ ಇಲ್ಲಿ 2024-25 ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿ 2023-24 ಅಂತ ಸೆಲೆಕ್ಟ್ ಮಾಡ್ಕೋಬೇಕು. ನಂತರ ಮೀಡಿಯಂ ಅಂತ ಇದೆ. ಇಲ್ಲಿ ಮೀಡಿಯಂ ಇದು ಈ ಒಂದು ಶಾಲೆಯಲ್ಲಿ ಎರಡು ಮಾಧ್ಯಮಗಳಿದ್ದಾವೆ. ನಾನೀಗ ಕನ್ನಡ ಮಾಧ್ಯಮವನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗ ಸ್ಟ್ಯಾಂಡರ್ಡ್ ನಾನು ನಿಮಗೆ ತೋರಿಸ್ಕೊಟ್ಟಿದ್ದು ಒಂದನೇ ತರಗತಿಯೇ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಎಕ್ಸಾಮ್ ನೋಡಿ, ನಾನೀಗ ಎಕ್ಸಾಮ್ SA1 ತಗೋತೀನಿ. ಗ್ರೂಪ್ ಕನ್ನಡಕ್ಕೆ ಬಂದ್ಬಿಟ್ಟು ಗ್ರೂಪ್ ಅನ್ನು ತಗೊಂಡು ನೋಡಿ ಪ್ರಿಂಟ್ ಇದೆಯಲ್ಲ, ಈ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಪ್ರಿಂಟ್ ಮೇಲೆ ಕ್ಲಿಕ್ ಮಾಡೋದಕ್ಕಿಂತ ಫಸ್ಟ್ ನಿಮ್ಗೆ ಏನ್ ಮಾಡ್ತೀನಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ಕೊಟ್ಟಾಗ ಇಲ್ಲಿ ಎಲ್ಲಾ ಮಕ್ಕಳದು ಸಹ ಎಂಟ್ರಿ ಆಗಿದೆ ಅಲ್ವಾ, ಎಂಟ್ರಿ ಆಗಿದೆ ಅಲ್ವಾ. ಓಕೆ, ನಂತರ SA2 ಅನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಓಕೆ ನೋಡಿ, ಅಂದ್ರೆ ಈ ಒಂದನೇ ತರಗತಿಯಲ್ಲಿ SA2 ಅನ್ನ ಎಂಟ್ರಿ ಮಾಡಿಲ್ಲ. ಹಾಗಾಗಿ ಈ ಎಲ್ಲ ವಿದ್ಯಾರ್ಥಿಗಳು ಸಹ ಪ್ರಮೋಷನ್ ಅಲ್ಲಿ ಏನಾಗಿದೆ, CCE result is not filled ಅಂತ ಬರ್ತಾ ಇದೆ. ಹಾಗಾಗಿ ನೀವೇನು ಮಾಡಬೇಕು, ತಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಕ್ರೋಢೀಕೃತ ಅಂಕವಹಿಯಲ್ಲಿ ಇರ್ತಕ್ಕಂಥ ಗ್ರೇಡ್ಗಳನ್ನ ಇಲ್ಲಿ ನಕಲು ಮಾಡಬೇಕು. ನಕಲು ಮಾಡಿದ 24 ಗಂಟೆಗಳ ನಂತರ ಈ ಎಲ್ಲ ವಿದ್ಯಾರ್ಥಿಗಳು ಸಹ ಪ್ರಮೋಷನ್ ಟ್ಯಾಬ್ ಅಲ್ಲಿ ಬರ್ತಾರೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಹಾಗಾದ್ರೆ ಮತ್ತೊಂದು ಆಪ್ಷನ್ ತೋರಿಸ್ಕೊಡ್ತೀನಿ ನೋಡಿ. ಈಗ ನಾವು FA1 ಅನ್ನು ನೋಡಿದ್ವಿ, ಎಂಟ್ರಿ ಮಾಡಿದ್ವಲ್ವಾ, ನಾವು ವೆರಿಫೈ ಮಾಡಬೇಕಾಗಿದೆ. ಈಗ ಏನ್ ಮಾಡಬೇಕಾಗುತ್ತೆ, ನಾವು ಸರ್ಚ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀವಿ. ಎಂಟ್ರಿ ಮಾಡಬೇಕಾದ್ರೆ ಮತ್ತು ಅಪ್ಡೇಟ್ ಮಾಡಬೇಕಾದ್ರೆ ಸರ್ಚ್ ಮೇಲೆ ಕ್ಲಿಕ್ ಮಾಡ್ತೀವಿ. ಈಗ ಒಂದನೇ ತರಗತಿ FA1 print ಮೇಲೆ ಕ್ಲಿಕ್ ಮಾಡ್ತೀವಿ ನೋಡಿ. ಓಕೆ, ಪ್ರಿಂಟ್ ಡೌನ್ಲೋಡ್ ಆಗಿದೆ. ನೋಡಿ, ಪ್ರಿಂಟ್ ಡೌನ್ಲೋಡ್ ಆಗಿದೆ. ಇದರಲ್ಲೂ ಸಹ FA1 ನಲ್ಲಿ ನೋಡಿ, ಇಲ್ಲೊಂದು ಮಗುವುದು ಎಂಟ್ರಿ ಮಾಡಿಲ್ಲ, ಕಾಣಿಸ್ತಿಲ್ಲ. ಸೀರಿಯಲ್ ನಂಬರ್ 13 ಒಂದು ಮಗುವುದು ಎಂಟ್ರಿ ಮಾಡಿಲ್ಲ. ಅಂದ್ರೆ ನಾವು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ FA1, FA2, FA3, FA4 ಮತ್ತು SA1, SA2 ಅನ್ನ ಈ ತರ ಡೌನ್ಲೋಡ್ ಮಾಡ್ಕೊಂಡ್ರೆ, ಇದೇ ರೀತಿಯಲ್ಲಿ ಡೌನ್ಲೋಡ್ ಮಾಡ್ಕೊಂಡ್ರೆ ನಿಖರವಾದ ಮಾಹಿತಿಯನ್ನ ನಾವು SATS ಜಾಲತಾಣದಲ್ಲಿ ಎಂಟ್ರಿ ಮಾಡಬಹುದಾಗುತ್ತೆ. ಹಾಗೂ ನಿಖರವಾಗಿ ಎಲ್ಲ ಮಕ್ಕಳಿಗೂ ಸಹ ನಾವು Promote ಮಾಡಬೇಕಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿ ನೀವೇನು ಮಾಡಬೇಕು, ಎಲ್ಲ ತರಗತಿಯ ಎಲ್ಲ ಪರೀಕ್ಷೆಗಳ FA1, FA2, FA3, FA4 and SA1, SA2 ಎಲ್ಲ ಪರೀಕ್ಷೆಗಳ ಒಂದು ಎಲ್ಲ ವಿಷಯಗಳನ್ನ ಡೌನ್ಲೋಡ್ ಮಾಡಿಕೊಂಡು ಪರಿಶೀಲನೆ ಮಾಡಿದಾಗ ಇಲ್ಲಿ ಏನಾಗುತ್ತೆ, ಎಲ್ಲ ಮಕ್ಕಳಿಗೂ ಸಹ ಪ್ರಮೋಷನ್ ಮಾಡಲು ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಅಂದ್ರೆ ಈ ವಿಡಿಯೋದಲ್ಲಿ CCE result is not filled ಅಂತಕ್ಕಂಥ ಸಮಸ್ಯೆಗೆ ಪರಿಹಾರವನ್ನು ಹೇಗೆ ಕಂಡ್ಕೋಬೇಕಂತ ತೋರಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೂ ನಿಮಗೆ ನಮ್ಮ ಚಾನಲ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ತಿಳಿಸ್ತಾ ಇಲ್ಲಿಗೆ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.